ಮೂಲಭೂತ ಸೌಕರ್ಯ ಒದಗಿಸದೇ ಇದ್ದದ್ದಕ್ಕೆ koppal ಜಿಲ್ಲೆಯ ಘಟರೆಡ್ಡಿಹಾಳ ಗ್ರಾಮಸ್ಥರು ಮತದಾನ ಬಹಿಷ್ಕರಿಸಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಘಟರೆಡ್ಡಿಹಾಳದಲ್ಲಿ ಸುಮಾರು ಒಂದೂವರೆ ಸಾವಿರ ಜನರಿದ್ದಾರೆ. ಆದರೆ ಯಾವುದೇ ಮೂಲ ಸೌಕರ್ಯಗಳಿಲ್ಲ. ಘಟರೆಡ್ಡಿಹಾಳ ಗ್ರಾಮಸ್ಥರಿಗೆ ಇವತ್ತಿಗೂ ಕೆರೆ ನೀರೇ ಗತಿ. ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣವಾಗಿದ್ರೂ ಬೋರ್ವೆಲ್ ಸಂಪರ್ಕ ಇಲ್ಲ. ಓವರ್ ಹೆಡ್ ಟ್ಯಾಂಕ್ ಇದ್ರೂ ಅದನ್ನ ಶುಚಿಗೊಳಿಸಿ ದಶಕವೇ ಕಳೆದಿದೆ. ಹೀಗಾಗಿ ಚುನಾವಣೆ ಬಹಿಷ್ಕರಿಸುವುದಾಗಿ ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರು ಪತ್ರ ಬರೆದಿದ್ದಾರೆ. ಇದರಿಂದಾಗಿ ಗ್ರಾಮಕ್ಕೆ ತಹಶೀಲ್ದಾರ್ ಸೇರಿದಂತೆ ಹಲವು ಅಧಿಕಾರಿಗಳು ಬಂದು ಮತದಾನ ಮಾಡುವಂತೆ ಜಾಗೃತಿ ಮೂಡಿಸಲು ಪ್ರಯತ್ನಿಸಿದ್ದಾರೆ. ಆದ್ರೆ ನಮ್ಮೂರಿಗೆ ಅಗತ್ಯ ಮೂಲ ಸೌಕರ್ಯಗಳನ್ನ ಕಲ್ಪಿಸುವವರೆಗೂ ಎಷ್ಟೇ ಚುನಾವಣೆ ಬಂದ್ರೂ ನಾವು ವೋಟ್ ಹಾಕಲ್ಲ ಅಂತ ಗ್ರಾಮಸ್ಥರು ನಿರ್ಧರಿಸಿದ್ದಾರೆ.
ಎಲ್ಲ ಕೆಲಸ ಅಳವಂಡಿ ಸಂಪರ್ಕ ಕೊಟ್ರೆ ನಮ್ಗೆ ತಮ್ಮ ಕಡೆಯಿಂದ ಆಗ್ಲಿಕ್ಕಂದ್ರೆ ಮುಂಡ್ರಿ ತಾಲೂಕಿಗೆ ಬಿಟ್ಟು ಕೊಡನ್ರಿ. ಬಸ್ ಸೌಕರ್ಯ ಇಲ್ಲ, ಪೂಲ್ ಇಲ್ಲ, ಸಿ ಸಿ ರೋಡು, ಟ್ಯಾಂಕ್ ಇವೆಲ್ಲ ಸೌಕರ್ಯ ಇಪ್ಪತ್ತು ವರ್ಷ ಅಡ್ಲೆ ಇವ್ರು ರಾಘವೇಂದ್ರ ಹಿಟ್ನಾಳ್ ಅವ್ರು ಬಂದಿದ್ದು ಇಪ್ಪತ್ತು ವರ್ಷ ಅಡ್ಲೆ ಕೇಳಿದ್ರು ಏನು ಕೆಲಸ ಮಾಡಿಲ್ಲ ರೀ. ಅದಕ್ಕೆ ನಾವು ಚುನಾವಣೆ ಬಹಿಷ್ಕಾರ ಹಾಕ್ತೀವಿ.
ಊರನ ಕೆಲಸ ಎಲ್ಲ ಮುಗಿಬೇಕು, ನಾವು ಚುನಾವಣೆ ಇದು ಮಾಡ್ಕೋಬೇಕಂತ ಅವರಿಗೆ ಹೇಳಿ ಕಳಿಸಿದ್ವಿ ರೀ. ಆದರೂ ಅವರು ಡಿ ಸಿ ಅವರಿಗೆ ನಾನು ಮನವಿ ಸಲ್ಲಿಸ್ತೀನಿ ಇವತ್ತು ಹೋಗಿ ಅಂತ ಹೇಳಿದರು. ನಾಳೆ ಹತ್ತುವರೆಗೆ ನಾವು ನಿಮಗೆ ಯಾವುದಕ್ಕೊಂದು ಮಾಹಿತಿ ತಿಳಿಸ್ತೀವಿ ಅಂತ ಹೇಳಿದ್ರು. ಅವರು ಇನ್ನೂ ನಮ್ಗೆ ಯಾವುದು ಇದು ಮಾಡಿಲ್ಲ. ಆದ ಕಾರಣ ನಾವು ಇನ್ನೂ ನಾವು ಚುನಾವಣೆ ಬಹಿಷ್ಕಾರವನ್ನು ಯಾರು ತಕ್ಕನಂಗಿಲ್ಲ, ಚುನಾವಣೆ ಬಹಿಷ್ಕಾರವನ್ನು ಮಾಡ್ತೀವಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸುವವರೆಗೂ ನಾವು ಮತ ಹಾಕಲ್ಲ ಅಂತ ಇದ್ದಾರೆ. ಇಷ್ಟು ದಿನಗಳಾದ್ರೂ ಯಾಕೆ ಅಧಿಕಾರಿಗಳಾಗ್ಲಿ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಾಗ್ಲಿ ಅಲ್ಲಿ ಗಮನವನ್ನ ಹರಿಸಿಲ್ಲ? ಈಗ ಇಂಥ ಒಂದು ಪರಿಸ್ಥಿತಿಗೆ ಅಧಿಕಾರಿಗಳೇ ಕಾರಣ ಆಗ್ತಾರೆ, ಮತ್ತೆ ಅಧಿಕಾರಿಗಳೇ ಹೋಗಿ ಗ್ರಾಮಸ್ಥರನ್ನ ಮನವೊಲಿಸುವಂತ ಒಂದು ಕೆಲಸ ಮಾಡ್ತಿದ್ದಾರಾ ಹೇಗೆ ಅಂತ? ಓಕೆ, ಸಂಪರ್ಕ ಕಡಿತಗೊಂಡಿದೆ. ಒಟ್ಟಾರೆಯಾಗಿ ಇಲ್ಲಿಯ ಗ್ರಾಮಸ್ಥರು ಏನೇ ಆದ್ರೂ ಕೂಡ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವವರೆಗೂ ಎಷ್ಟೇ ಚುನಾವಣೆಗಳು ಬಂದ್ ಹೋಗ್ಲಿ ನಾವು ಮಾತ್ರ ವೋಟ್ ಮಾಡಲ್ಲ ಅನ್ನುವಂತ ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ.
ಸರ್ಕಾರಕ್ಕೆ ಸರ್ಕಾರಕ್ಕೆ.